ವೈದ್ಯೋ ನಾರಾಯಣೋ ಹರಿಹಿ ಅಂತ ಕರೀತಾರೆ. ಅಂದರೆ ಡಾಕ್ಟರ್ಗಳು ದೇವರಿಗೆ ಸಮಾನ, ನಾರಾಯಣನಿಗೆ ಸಮಾನ ಅಂತ ಕರೀತಾರೆ. ದೇವರನ್ನ ಕೈ ಮುಗಿದ್ರೆ ನಮ್ಮ ಭಾಗಕ್ಕೆ ನೀವೇ ದೇವರು ಸಾರ್ ಅಂತ ಕೈ ಮುಗಿಯೋದು ಕೇವಲ ಡಾಕ್ಟರ್ಗಳಿಗೆ ಮಾತ್ರ. ಆದರೆ ಅಂಥ ಡಾಕ್ಟರ್ಗಳು ಈ ಪೇಷಂಟ್ಸ್ನ ಜೊತೆಗೆ ಚೆಲ್ಲಾಟ ಆಡೋದು ಎಷ್ಟರ ಮಟ್ಟಿಗೆ ಸಮಂಜಸ? ನಿಮಗೆ ಯಾಕ್ರೋ ಬೇಕು ಚೆಲ್ಲಾಟ? ದಿನಗೂಲಿ ಮಾಡೋಕ್ಕೆ ಕೆಲಸ ಗೊತ್ತಿಲ್ಲ ಅಂತಂದರೆ ಬೇರೆ ಕೆಲಸ ಇದೆ, ಸಾವಿರಾರು ಕೆಲಸ ಇದೆ. ಬೆವರು ಸುರಿಸ್ ದುಡಿರಿ, ಇನ್ನೊಬ್ರ ಜೀವನ ಜೊತೆ ಆಟ ಆಡಬೇಡಿ. ಯೂಟ್ಯೂಬ್ ನೋಡಿಕೊಂಡು ಯಾರಾದರೂ ಆಪರೇಷನ್ ಮಾಡ್ತಾರಾ? ಅದು ಗರ್ಭಿಣಿಗೆ ಒಳಗಡೆ ಇರತಕ್ಕಂಥದ್ದು ಒಂದು ಜೀವ ಅಲ್ಲ, ಎರಡು ಜೀವ ಅನ್ನುವಂತಹ ಪರಿಜ್ಞಾನ ಆದರೂ ಅವನಿಗಿಲ್ವಾ? ಇವನು ಡಾಕ್ಟ್ರು ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ನಲ್ಲ ಅವನನ್ನು ಎಳ್ಕೊಂಬಂದು ಬಡಿಬೇಕು. ದುಡ್ಡು ಕೊಟ್ಟರೆ ಏನಾದರೂ ಮಾಡ್ತಾರೆ ಈ ದೇಶದಲ್ಲಿ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ದುಡ್ಡು ಕೊಟ್ಟರೆ ಡಾಕ್ಟರ್ ಸರ್ಟಿಫಿಕೇಟ್ ಸಿಗುತ್ತೆ, ದುಡ್ಡು ಕೊಟ್ಟರೆ ಯಾವ ಗೌರ್ಮೆಂಟ್ ನೌಕರಿ ಬೇಕೋ ಆ ನೌಕರಿ ಸಿಗುತ್ತೆ. ದುಡ್ಡು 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 ದುಡ್ಡು. ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ವೈದ್ಯೋ ನಾರಾಯಣೋ ಹರಿಹಿ ಅಂತ ಕರೀತಾರೆ. ಅಂದರೆ ಡಾಕ್ಟರ್ಗಳು ದೇವರಿಗೆ ಸಮಾನ, ನಾರಾಯಣನಿಗೆ ಸಮಾನ ಅಂತ ಕರೀತಾರೆ. ಅಂತಹ ಡಾಕ್ಟರ್ಗಳು ಪೇಷಂಟ್ನ ಜೊತೆ ಯಾವ ರೀತಿಯ ವರ್ತಿಸಬೇಕು, ಅವರ ಸಮಸ್ಯೆಗಳನ್ನು ಹೆಂಗೆಲ್ಲ ಬಗೆಹರಿಸಬೇಕು? ಯಾಕೆಂತಂದರೆ ಇವತ್ತು ಜನ ಸಾಮಾನ್ಯವಾಗಿ ಕೈ ಮುಗಿಯೋದು ಬಹಳ ಕೆಲವೇ ಕೆಲವು ಜನಗಳಿಗೆ, ಕೆಲವೇ ಕೆಲವು ವೃತ್ತಿಯಲ್ಲಿರ್ತಕ್ಕಂತಹ ಕೆಲಸಗಾರರಿಗೆ. ಅದರಲ್ಲಿ ಡಾಕ್ಟರ್ ಕೂಡ ಒಬ್ಬರು. ದೇವರನ್ನ ಕೈ ಮುಗಿದ್ರೆ ನಮ್ಮ ಭಾಗಕ್ಕೆ ನೀವೇ ದೇವರು ಸಾರ್ ಅಂತ ಕೈ ಮುಗಿಯೋದು ಕೇವಲ ಡಾಕ್ಟರ್ಗಳಿಗೆ ಮಾತ್ರ. ಆದರೆ ಅಂಥ ಡಾಕ್ಟರ್ಗಳು ಈ ಪೇಷಂಟ್ಸ್ನ ಜೊತೆಗೆ ಚೆಲ್ಲಾಟ ಆಡೋದು ಎಷ್ಟರ ಮಟ್ಟಿಗೆ ಸಮಂಜಸ? ಇಲ್ಲೊಬ್ಬ ಡಾಕ್ಟರು ನಕಲಿ ಸರ್ಟಿಫಿಕೇಟನ್ನು ಸೃಷ್ಟಿಸಿಕೊಂಡು ನಾನೇನು ಟ್ರೀಟ್ಮೆಂಟ್ ಕೊಡ್ತೀನಿ, ನಾನೇನು ಜನಗಳ ಕಾಯಿಲೆಯನ್ನು ವಾಸಿ ಮಾಡ್ತೀನಿ ಅಂತ ಹೇಳಿ ಅವರ ಪ್ರಾಣದ ಜೊತೆ ಚೆಲ್ಲಾಟವನ್ನು ಆಡ್ತಕ್ಕಂಥವನು ಒಬ್ಬನಿದ್ದಾನೆ. ಇದು ಆ್ಯಕ್ಚುಲಿ ಆಗಿದ್ದು ಎಲ್ಲಿ ಅಂತಂದರೆ ಬಿಹಾರದಲ್ಲಿ. ಬಿಹಾರದಲ್ಲಿ ಒಬ್ಬ ಕೂಲಿ ಕೆಲಸ ಮಾಡುವಂತಹ ವ್ಯಕ್ತಿ, ರೋಷನ್ ಅನ್ನುವಂತಹ ವ್ಯಕ್ತಿ, ಆತನ ಹೆಂಡತಿ ಸ್ವಾತಿ ದೇವಿ ಅಂತ. ಆಕೆಗೆ ತೀವ್ರವಾದಂತಹ ಹೆರಿಗೆ ನೋವು ಕಾಣಿಸ್ಕೊಂಡಿದೆ. ಆಕೆಯ ತಂದೆ ತಾಯಿಗಳು ಇಮಿಡಿಯೇಟ್ಲಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಕ್ಲಿನಿಕ್ಕಿಗೆ ಆಕೆಯನ್ನು ಕರೆದುಕೊಂಡು ಹೋಗಿದ್ದಾರೆ. ಇವನೇನು ಮಾಡಿದ್ದಾನೆ ಆ ಡಾಕ್ಟ್ರು, ಹೆರಿಗೆ ನೋವು ಅಂದ ಕ್ಷಣ ಹೇಗಾದರೂ ಮಾಡಿ ಆಪರೇಷನ್ ಮಾಡಿಬಿಡೋಣ, ಆಪರೇಷನ್ ಮಾಡಿ ಎಷ್ಟೋ ಅಷ್ಟು ದುಡ್ಡನ್ನು ಇವ್ರ ಹತ್ರ ಪಿಕ್ಕಂಬಿಟ್ರೆ ಆಯಿತು ಅಂತ ಹೇಳಿ ಆಪರೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಸರಿ ಆಯಿತು, ಆಪರೇಷನ್ ಏನೋ ಮಾಡ್ದ, ಸಿಸರಿನ್ ಏನೋ ಮಾಡ್ದ, ಅದೆಲ್ಲ ತಿಳ್ಕೊಂಡು ಮಾಡಿದ್ನಾ? ಅದೆಲ್ಲ ಅವನಿಗೆ ಗೊತ್ತಿತ್ತಾ? ಆಪರೇಷನ್ ಮಾಡುವಂತಹ ವಿಧಿವಿಧಾನಗಳು, ಆಪರೇಷನ್ ಹೆಂಗೆ ಮಾಡ್ತಾರೆ, ಅದಕ್ಕೆ ಏನೆಲ್ಲ ಎಕ್ವಿಪ್ಮೆಂಟ್ಸ್ಗಳು ಬಳಸ್ತಾರೆ ಅನ್ನುವಂಥದ್ದು ಅವನಿಗೆ ಏನಾದರೂ ಗೊತ್ತಿತ್ತಾ? ಇಲ್ಲ, ಗೊತ್ತಿಲ್ಲ. ಯಾಕಂತಂದರೆ ಅವನೊಬ್ಬ ಫೇಕ್ ಡಾಕ್ಟರ್, ಅವ ಒಬ್ಬ ನಕಲಿ ವೈದ್ಯ, ಅವನಿಗೆ ಏನು ಗೊತ್ತಿರೋಕ್ಕೆ ಸಾಧ್ಯ? ಅವನೇನಾದರೂ 5 ವರ್ಷ MBBS ಓದಿದ್ನಾ, ಆಮೇಲೆ ಏನಾದರೂ MD ಓದಿದ್ನಾ, ಅಥವಾ ಏನಾದರೂ ಆಪರೇಷನ್ನಲ್ಲಿ ಪರಿಣಿತಿಯನ್ನು ಹೊಂದಿದ್ನಾ? ಆಪರೇಷನ್ ಮಾಡುವುದರಲ್ಲಿ ಏನೂ ಇಲ್ಲ. ಅವನೊಬ್ಬ fake doctor, completely fake doctor. ಜ್ವರ ಬಂದರೆ ಏನು ಮಾತ್ರೆ ಬರೆದು ಕೊಡಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ಅಂತಹ ಟೈಮಲ್ಲಿ ಪಾಪ ಅವರಿಗೆ ನೋಡಿ, ಈಗ ಎಮರ್ಜೆನ್ಸಿ ಅಂದಾಕ್ಷಣ ಹತ್ತಿರದಲ್ಲಿ ಯಾವ ಹಾಸ್ಪಿಟ್ಲ್ ಇರುತ್ತೆ ಅನ್ನೋದನ್ನು ನಾವು ನೋಡ್ತೀವಿ.
ಏಕಾಏಕಿ ಗರ್ಭಿಣಿಯಾದಂಥವಳು ಆ ನೋವನ್ನು ಅನುಭವಿಸ್ತಾ ಇರಬೇಕಾದ್ರೆ ಅಲ್ಲಿ ಇರ್ತಕ್ಕಂಥದ್ದು ಒಂದು ಜೀವದ ಸಂಕಟ ಅಲ್ಲ, ಎರಡು ಜೀವಗಳ ಸಂಕಟ. ಎರಡು ಜೀವಗಳ ಸಂಕಟ. ತಾಯಿ ಮಗು ಎರಡರ ಬದುಕನ್ನು ಕೂಡ ಉಳಿಸಬೇಕಾಗುತ್ತೆ, ಎರಡೂ ಜೀವಗಳನ್ನು ಉಳಿಸ್ಕೊಳ್ಬೇಕಾಗುತ್ತೆ. ಅದಕ್ಕೆ ಪಾಪ ಅವರು ಹತ್ರದಲ್ಲಿರ್ತಕ್ಕಂಥ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗಿದ್ದಾರೆ. ಈ ಮಹಾನುಭಾವ ಆಪರೇಷನ್ ಮಾಡ್ತೀನಿ ಅಂತ ಹೇಳಿ ಆ ಆಪರೇಷನ್ ಥಿಯೇಟರ್ಗೆ ಆಕೆಯನ್ನು ಕರೆದುಕೊಂಡು ಹೋಗಿ ಏನು ಮಾಡಬೇಕು ಅಂತ ತೋಚದೆ ಯೂಟ್ಯೂಬ್ ಓಪನ್ ಮಾಡಿದ್ದಾನೆ. ಯೂಟ್ಯೂಬನ್ನು ಓಪನ್ ಮಾಡ್ಕೊಂಡು ಬಿಟ್ಟು ಏನೇನು ಎಕ್ವಿಪ್ಮೆಂಟ್ಸ್ಗಳು ಬೇಕು ಅನ್ನೋದನ್ನು ಕೂಡ ಸರಿಯಾಗಿ ತಿಳ್ಕೊಳ್ಳದೆ ಇದ್ದು ಬಂದ ಎಕ್ವಿಪ್ಮೆಂಟ್ಸ್ಗಳನ್ನೆಲ್ಲ ತಗೊಂಡು ಏನೇನೋ ಮಾಡಿ ಹಾಕ್ಬಿಟ್ಟಿದ್ದಾನೆ. ಆಪರೇಷನ್ ಹೆಸರಿನಲ್ಲಿ, ಸಿಸರಿನ್ ಹೆಸರಿನಲ್ಲಿ ಏನೇನೋ ಮಾಡಿ ಹಾಕ್ಬಿಟ್ಟಿದ್ದಾನೆ. Very nonsense. ಆದರೆ ದೇವರು ಎಂತಹ ಒಂದು ಕರುಣಾಮಯಿ ಅಂತಂದರೆ ಆ ಹಸುಗೂಸನ್ನು ಬದುಕಿಸಿದ್ದಾನೆ. ಆದರೆ ಆ ತಾಯಿ ಅಲ್ಲೇ ಪ್ರಾಣ ಬಿಟ್ಟುಬಿಟ್ಟಿದೆ. ಆ ಮಗುವಿನ ಆಯುಷ್ಯ ಬಹಳ ಗಟ್ಟಿ ಇತ್ತು. ಯಮನ ರೂಪದಲ್ಲಿರ್ತಕ್ಕಂತಹ ಈ ಡಾಕ್ಟರ್ನ ಕೈಯಲ್ಲಿ ಅದು ಬದುಕುಳಿದು ಬಿಟ್ಟಿದೆ. ಆದರೆ ಆಕೆಯ ಆಯುಷ್ಯ ರೇಖೆ ಅನ್ನುವಂಥದ್ದು ಅಲ್ಲಿಗೆ ಮುಗಿದು ಹೋಗಿತ್ತೇನೋ. ಆದರೆ it's a murder. ಇದು ಒಂದು ಮರ್ಡರ್ ಅಡಿಯಲ್ಲಿ ಬರುತ್ತೆ, ಕೊಲೆಯ ಆರೋಪದಲ್ಲಿ ಅಡಿಯಲ್ಲಿ ಬರುತ್ತೆ ಇದು. ನನಗೇನೂ ಗೊತ್ತಿಲ್ಲ, ನಾನು ಇದರಲ್ಲಿ ಪರಿಣಿತಿಯನ್ನು ಹೊಂದಿಲ್ಲ, ಬೇರೆ ಯಾವುದಾದ್ರೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು ಕೂಡ ಹೆಂಗೋ ಹಂಗೋ ಹಿಂಗೋ ಮಾಡಿ ಏನೋ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿರೋದು. ಇನ್ ಕೇಸ್ ಆಫ್ ಎಮರ್ಜೆನ್ಸಿಯಲ್ಲೂ ಕೂಡ ತಾಯಿ ಮಗು ಇಬ್ಬರು ಸುರಕ್ಷಿತವಾಗಿ ಬದುಕಿರೋರು. ಅದಾದಮೇಲೆ ಬೇರೆ ಕಡೆಗೆ ಕರೆದುಕೊಂಡು ಹೋಗ್ಬಿಡಿ. ಇವನು ಏನೇನೋ ಸಿಸರಿನ್ ಮಾಡಿಬಿಟ್ಟಿರ್ತಾನಲ್ಲ, ಆ ಸಿಸರಿನ್ ಪೇನ್ ತಡೆಯೋಕ್ಕಾಗದೆ ತೀವ್ರವಾದಂತಹ ರಕ್ತ ಸೋರಿ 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 ಆಕೆ ಸಾವು ಬದುಕಿನ ಮಧ್ಯೆ ಹೋರಾಡೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾಳೆ. ಆಗ ಈ ನನ್ನ ಮಗ, ಈ ಫೇಕ್ ಡಾಕ್ಟ್ರು ಏನು ಹೇಳ್ತಾನೆ ಆಕೆಯ ಮನೆ ಕಡೆಯವರಿಗೆ ಅಂತಂದರೆ, ಇದು ಬಹಳ ಎಮರ್ಜೆನ್ಸಿ ಆಗಿದೆ, ಮಗು ಉಳ್ಕೊಂಡು ಬಿಟ್ಟಿದೆ, ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ, ಆದರೆ ಇದು ಬಹಳ ಸೀರಿಯಸ್ ಇರೋದ್ರಿಂದ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತಾನೆ. ಆಗ ಆ ಎಮರ್ಜೆನ್ಸಿಯಲ್ಲೂ ಕೂಡ ಆಕೆಯನ್ನು ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಆಕೆಯನ್ನು ಹಿಂಗೆ ಹಾಸ್ಪಿಟ್ಲಿಂದ ಹೊರಗಡೆ ಕರ್ಕೊಂಡು ಹೋಗೋದಕ್ಕೂ ಇವನು ಕ್ಲಿನಿಕ್ಕನ್ನು ಮುಚ್ಕೊಂಡು ಅಲ್ಲಿಂದ ಓಡಿ ಹೋಗೋದಕ್ಕೂ ಒಂದೇ ಆಗ್ಬಿಡುತ್ತೆ. ಆಕೆಯನ್ನು ಕರ್ಕೊಂಡು ಹೋಗ್ತಾರೆ, ಇವನು ಓಡೋಗ್ಬಿಡ್ತಾನೆ, ಎಲ್ಲೋ ಎಸ್ಕೇಪ್ ಆಗ್ಬಿಡ್ತಾನೆ. ಅದಾದಮೇಲೆ ಆಕೆಯನ್ನು ಬೇರೆ ಕಡೆ ಕರೆದುಕೊಂಡು ಹೋದಾಗ ತೀವ್ರವಾದಂತಹ ರಕ್ತ ಸೋರಿ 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 ಆಕೆ ಸಾವನ್ನಪ್ತಾಳೆ. ಅದಾದ ಮೇಲೆ ಆಕ್ರೋಶದಲ್ಲಿ ಅವನ ಹಾಸ್ಪಿಟ್ಲಿಗೆ ಬರ್ತಾರೆ ಆಕೆಯ ಮನೆಯವರೆಲ್ಲ. ಯಾಕೆಂತಂದ್ರೆ ಬೇರೆ ಹಾಸ್ಪಿಟ್ಲಿಗೆ ಹೋಗಿರ್ತಾರಲ್ಲ, ಅಲ್ಲಿ ಡಾಕ್ಟರ್ ರಿವ್ಯೂ ಹೇಳಿರ್ತಾರೆ, ಯಾವನ್ರಿ ಅವ್ನು ಸಿಸರಿನ್ ಮಾಡಿದ್ದು, ಯಾವನ್ರಿ ಅವ್ನು ಮಾಡಿದ್ದು, ಸಿಸರಿನ್ ಮಾಡೋ ವಿಧಾನನ ಇದು, ಏನೇನು ಎಕ್ವಿಪ್ಮೆಂಟ್ಸ್ಗಳನ್ನು ಬಳಸಿ ಮಾಡಿದಾನೋ, ಹೆಂಗೆ ಮಾಡಿದಾನೋ, ಇದು ಆಪರೇಷನ್ ಮಾಡುವಂತಹ ವಿಧಾನವೇ ಅಲ್ಲ, ಹೆಂಗೆಂಗೋ ಮಾಡಿಬಿಟ್ಟಿದ್ದಾರೆ ಅಂತ ಅವರಲ್ಲಿ ಹೇಳಿದ ಮೇಲೆ ಅವಾಗ ಇವನು ಆಪರೇಷನ್ ಸರಿಗೆ ಮಾಡಿಲ್ಲ ಅಂತ ಗೊತ್ತಾಗುತ್ತೆ. ಆಕ್ರೋಶಕ್ಕೊಳಗಾಗಿ ಆಕೆಯ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ಬಂದು ನೋಡಿದಾಗ ಅವನಿರಲ್ಲ. ಅದಾದ ಮೇಲೆ ಪೊಲೀಸರು ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಆಕೆಯ ಶರೀರವನ್ನು, ಅಂದರೆ ಆ ಸ್ವಾತಿ ದೇವಿ ಎನ್ನುವಂತಹ ಗರ್ಭಿಣಿಯ ಶರೀರವನ್ನು ತಮ್ಮ ವಶಕ್ಕೆ ಪಡೆದುಕೊಂಡು ಪೋಸ್ಟ್ ಮಾರ್ಟಮನ್ನು ಮಾಡಿ ಎಲ್ಲ ವಿಧಿವಿಧಾನಗಳನ್ನು ಮುಗಿಸಿ ಆಮೇಲೆ ಶರೀರವನ್ನು ಆಕೆಯ ಅವರ ಫ್ಯಾಮಿಲಿಯವರಿಗೆ ಕೊಡ್ತಾರೆ. ಅದಾದ ಮೇಲೆ ಆ ಡಾಕ್ಟರ್ನ ಹಿಡಿತಾರೆ. ಹಿಡಿದು ಈಗ ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ನಿಮಗೆ ಯಾಕ್ರೋ ಬೇಕು ಚೆಲ್ಲಾಟ?
ದಿನಗೂಲಿ ಮಾಡಿ, ಮಾಡೋಕ್ಕೆ ಕೆಲಸ ಗೊತ್ತಿಲ್ಲ ಅಂತಂದರೆ ಬೇರೆ ಕೆಲಸ ಇದೆ, ಸಾವಿರಾರು ಕೆಲಸ ಇದೆ. ಬೆವರು ಸುರಿಸಿ ದುಡಿರಿ, ಇನ್ನೊಬ್ಬರ ಜೀವನ ಜೊತೆ ಆಟ ಆಡಬೇಡಿ. ಅದರಲ್ಲೂ ಅತ್ಯಂತ ಪವಿತ್ರವಾಗಿರುವಂತಹ ಡಾಕ್ಟರ್ ವೃತ್ತಿಗೆ ಮಸಿ ಬಳಿಯುವಂತಹ ಕೆಲಸ ಮಾಡಬೇಡಿ. ಜನಗಳಿಗೆ ಯಾವುದಾದ್ರೂ ಹಾಸ್ಪಿಟಲಿಗೆ ಹೋಗಬೇಕು, ಯಾವುದಾದ್ರೂ ರೋಗಕ್ಕೆ ಚಿಕಿತ್ಸೆ ತೆಗೆದುಕೊಳ್ಳಬೇಕು ಅಂತಂದರೆ ಹೆದರಿಕೆ ಪ್ರಾರಂಭ ಆಗಿಬಿಡುತ್ತೆ ನಿಮ್ಮಂಥ ನೀಚರಿಂದ, ನಿಕೃಷ್ಟರಿಂದ, ಅಯೋಗ್ಯರಿಂದ, ನೀವು ಮಾಡುವಂತಹ ಕೆಲಸದಿಂದ. ಯಾರ್ಯಾರು ಇವತ್ತು ಲಾಯಲ್ ಆಗಿರ್ತಾರೋ ಡಾಕ್ಟ್ರು, ಯಾರ್ಯಾರು ಚೆನ್ನಾಗಿ ಟ್ರೀಟ್ ಮಾಡ್ತಾರೋ ಅವರ ಹತ್ರ ಹೋಗೋದಕ್ಕೂ ಕೂಡ ಹೆದರಿಕೆ ಉಂಟಾಗಿಬಿಡುತ್ತೆ ನೀವು ಮಾಡೋ ಹಲ್ಕ ಕೆಲಸದಿಂದ, ನೀವು ಮಾಡೋ ನೀಚ್ ಕೆಲಸದಿಂದ. What nonsense. ನನಗೆ ಬರಲ್ಲ, ನಂಗೆ ಮಾಡೋಕ್ಕಾಗಲ್ಲ ಅಂತಂದಿದ್ರೆ ಯಾರು ಏನು ಮಾಡ್ತಿದ್ರು ಅವನಿಗೆ? ನನಗೆಲ್ಲವೂ ಬರುತ್ತೆ ಅಂತ ಯೂಟ್ಯೂಬ್ ನೋಡಿಕೊಂಡು ಯಾರಾದರೂ ಆಪರೇಷನ್ ಮಾಡ್ತಾರಾ? ಅದು ಗರ್ಭಿಣಿಗೆ. ಒಳಗಡೆ ಇರ್ತಕ್ಕಂಥದ್ದು ಒಂದು ಜೀವ ಅಲ್ಲ, ಎರಡು ಜೀವ ಅನ್ನುವಂತಹ ಪರಿಜ್ಞಾನ ಆದರೂ ಅವನಿಗಿಲ್ವಾ? ಆ ಬೇಸಿಕ್ ಪರಿಜ್ಞಾನ ಆದರೂ ಇರಬೇಕಲ್ಲ ಸ್ವಾಮಿ ಮನುಷ್ಯ ಆದವನಿಗೆ. ಅಷ್ಟು ಸುಲಭನ ಇನ್ನೊಂದು ಪ್ರಾಣದ ಜೊತೆ ಚೆಲ್ಲಾಟ ಆಡೋದು? ಇವನಿಗೆ ಸರ್ಟಿಫಿಕೇಟ್ ಹೆಂಗೆ ಬಂತು? ಅದು ಕೊಟ್ಟವನು ಯಾವನು, ಅವನು ಎಳ್ಕೊಂಡು ಬಂದು ಬಡಿಬೇಕು. ಇವನು ಡಾಕ್ಟ್ರು ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ನಲ್ಲ ಅವನನ್ನು ಎಳ್ಕೊಂಬಂದು ಬಡಿಬೇಕು. ದುಡ್ಡು ಕೊಟ್ಟರೆ ಏನಾದರೂ ಮಾಡ್ತಾರೆ ಈ ದೇಶದಲ್ಲಿ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ದುಡ್ಡು ಕೊಟ್ಟರೆ ಡಾಕ್ಟರ್ ಸರ್ಟಿಫಿಕೇಟ್ ಸಿಗುತ್ತೆ, ದುಡ್ಡು ಕೊಟ್ಟರೆ ಯಾವ ಗೌರ್ಮೆಂಟ್ ನೌಕರಿ ಬೇಕೋ ಆ ನೌಕರಿ ಸಿಗುತ್ತೆ. ದುಡ್ಡು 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 ದುಡ್ಡು, ದುಡ್ಡಿನ ಮೇಲೆ ನಿಂತು ಬಿಟ್ಟಿದೆ ಸಮಾಜ. ಬೇಕು ದುಡ್ಡು, ಇಲ್ಲ ಅಂತ ಹೇಳಲ್ಲ, ಬದುಕಕ್ಕೆ ದುಡ್ಡು ಬೇಕು, ಎಷ್ಟಿರಬೇಕು ಅಷ್ಟೇ ಇರಬೇಕು. ಹಾಗಾಗಿ ದುಡ್ಡಿಗೆ ಎಲ್ಲವನ್ನೂ ಕೊಂಡ್ಕೊಂಡು ಇನ್ನೊಬ್ಬರ ಜೀವನ ಜೊತೆ ಆಟ ಆಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ಸರಿ ನೀವೇ ಆಲೋಚನೆ ಮಾಡಿ. ಇಂತಹ ನಕಲಿ ವೈದ್ಯರು ಎಲ್ಲೇ ಸಿಕ್ಕರೂ ಕೂಡ, ಇಂತಹ ಫೇಕ್ ಡಾಕ್ಟರ್ ಎಲ್ಲೇ ಸಿಕ್ಕರೂ ಕೂಡ ಸ್ಥಳದಲ್ಲಿ ಅಕ್ಕಪಕ್ಕ ಇರುವಂತಹ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ. ಇಂಥ ವೈದ್ಯರಿಗೆ, ಇಂಥ ನಕಲಿ ಡಾಕ್ಟರ್ಗಳಿಗೆ, ಇನ್ನೊಬ್ಬರ ಜೀವನ ಜೊತೆ ಆಟ ಆಡುವವರಿಗೆ ಏನು ಮಾಡಬೇಕು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ನೀವೇ ಹೇಳಿ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.